ನುಗ್ಗೇಹಳ್ಳಿ ಮಾರ್ಗವಾಗಿ ಗಿರಿಕ್ಷೇತ್ರ, ಕಬಳಿ, ದಿಡಗ, ಟಿ ತುಮಕೂರು, ಬಿದರಕೆರೆ, ಉಗ್ಗೇನಹಳ್ಳಿ ಮೂಲಕ ದಬ್ಬೆಘಟ್ಟದ ಮೂಲಕ ತುರುವೇಕೆರೆಗೆ ಹೋಗ್ತಕ್ಕಂಥ ಸಂಪರ್ಕ ಒಂದು ಇವತ್ತು ಸಂಚಾರಕ್ಕೆ ಇವತ್ತು K S R T C Channarayapatna ಘಟಕದಿಂದ ಬಸ್ಸನ್ನು ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಆ ಕಡೆಯಿಂದನೂ ಕೂಡ ತತ್ಕ್ಷಣ ವಾಪಸ್ ಬರ್ತದೆ. ನಿಮ್ಮ ಬೇಡಿಕೆ ಇನ್ನೊಂದೇನಿದೆ ಅಂದರೆ, ಮಧ್ಯಾಹ್ನ ಮೂರು ಗಂಟೆಗೆ ಈ ಮೂಲಕ ಹೋಗಿ ಇಲ್ಲಿ ಆ ಹಕ್ಕನಹಳ್ಳಿ ಕ್ರಾಸು, ಶೆಟ್ಟಿಹಳ್ಳಿ, ಉಂಗುರುಗೆರೆ ಮೂಲಕ ಪುನಃ ದಿಡ್ಗ, ಡಿ ತುಮಕೂರು ಹೋಗಿ ಮೂಲಕ ತುರುವೇಕೆರೆಗೆ ಹೋಗಿ ತುರುವೇಕೆರೆಯಿಂದ ಐದು ಗಂಟೆಗೆ ವಾಪಸ್ ಹೊರಟು ಪುನಃ ಇದೇ ಮಾರ್ಗದಲ್ಲಿ ಚನ್ನರಾಯಪಟ್ಟಣದಲ್ಲಿ ಸಂಚರಿಸ್ತಕ್ಕಂಥದ್ದಕ್ಕೆ ಎರಡನೇ ಹಂತದಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ. ಈ ಸಂದರ್ಭದಲ್ಲಿ ಇವತ್ತು ಬಸ್ಸು ಸಂಚಾರಕ್ಕೆ ನಾವು ನೀಡಿದಂಥ ಸಂದರ್ಭದಲ್ಲಿ ಎಲ್ಲ ಮುಖಂಡರುಗಳು, ನಮ್ಮ ಪುಟ್ಟರಾಜಣ್ಣ, ರಘಣ್ಣ, ಎಲ್ಲ ಸ್ಥಳೀಯ ನಮ್ಮ ಬೋರೇಗೌಡರು, ಎಲ್ಲ ಸ್ಥಳೀಯ ಎಲ್ಲ ಮುಖಂಡರುಗಳು ಕೂಡ ಈ ಸಂದರ್ಭದಲ್ಲಿ ವಿಶೇಷ ಉಪಸ್ಥಿತರಿದ್ದೀರಿ. ದಯಮಾಡಿ ಎಲ್ಲರೂ ಕೂಡ ಬಸ್ಸಿನಲ್ಲೇ ಸಂಚರಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾಗ ಅದಕ್ಕೆ ರೆವಿನ್ಯೂನು ಕೂಡ ಇಂಪಾರ್ಟೆಂಟ್ ಇರ್ತದೆ.
ನೀನು ಹೆಸ್ರು ಹಾಕ್ಬೇಡ, ಅದು ಹಾಕ್ಬೇಡ, ಸುಮ್ಮನೆ ಫೋಟೋ ಹಾಕು. ಕಣ್ಣಿಗೆ ಸಿಗಕ್ಕಿಲ್ಲ.
ಅದಕ್ಕೆ ಏಕೆಂದರೆ ಬಸ್ಸು ಸೇಫ್ಟಿ ಜರ್ನಿಗೆ ಅವಕಾಶ ಇರುವಂಥ ಹಿನ್ನೆಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ, ವಯೋ ವಯೋವೃದ್ಧರಿಗೆ ಅವ್ರಿಗೆಲ್ಲರಿಗೂ ಕೂಡ ಸಕಾಲಕ್ಕೆ ಹೋಗ್ತಕ್ಕಂಥದ್ದಕ್ಕೆ ಅವಕಾಶ. ಇವತ್ತು ಚನ್ನರಾಯಪಟ್ಟಣ ಘಟಕದಿಂದ ತುರುವೇಕೆರೆಗೆ ಒಂದು ಬಸ್ ಸೌಕರ್ಯನೂ ಇರಲಿಲ್ಲ ನಿಮಗೆ. ಇದು ತುಂಬ ಈಗಾಗಲೇ ಎರಡು ವರ್ಷಗಳಿಂದನೂ ನನಗೆ ಬೇಡಿಕೆಯನ್ನು ಸಲ್ಲಿಸಿದ್ರಿ. ಇದನ್ನು ಫಾರಂ ಫೋರ್ ಅಧಿಕೃತವಾಗಿ ಅಪ್ರೂವಲ್ ಮಾಡಿ ಇವತ್ತು ಚಾಲನೆಯನ್ನು ನೀಡಿದ್ದೀವಿ. ನಿರ್ವಿಘ್ನವಾಗಿ ಈ ಒಂದು ರೂಟ್ನಲ್ಲಿ ಬಸ್ಸು ಸಂಚರಿಸಲಿ, ಸಾರ್ವಜನಿಕರಿಗೆ, ಸರ್ವ ರೈತ ಬಾಂಧವರಿಗೆ ಅನುಕೂಲ ಆಗಲಿ ಅಂತ ಶುಭ ಹಾರೈಸ್ತೇನೆ. ನಮಸ್ಕಾರ.
ಟೈಮಿಂಗ್ಸ್ ಏನು ಫಿಕ್ಸ್ ಆಗಿದೆಯಾ?
ಎಲ್ಲ ತಗೊಂಡು ಕೊಡ್ರಿ.
ಇರ್ತಾವೆ.
ತಳಪ ಹಣ್ಣೆಲ್ಲ ಕಡೆ.
ಬಸ್.
ಕೊಡ್ರಿ.